ಹತ್ತನೇ ತರಗತಿ ವಿಜ್ಞಾನ, ಲೋಹಗಳು ಮತ್ತು ಅಲೋಹಗಳು. ಲೋಹಗಳು ಮೆಟಲ್ಸ್. ಲೋಹಗಳು ಅಂದರೆ ಮೆಟಲ್ಸ್. ಕಬ್ಬಿಣ, ಅಲ್ಯೂಮಿನಿಯಂ, ಮೆಗ್ನೀಷಿಯಂ, ಸೀಸ, ಸೋಡಿಯಂ, ಸತು ಇವುಗಳನ್ನು ಲೋಹಗಳು ಎನ್ನುತ್ತೇವೆ. ಕೆಲವು ಲೋಹಗಳು ಕುಟ್ಟಿ ತೆಳುವಾದ ಹಾಳೆಗಳನ್ನಾಗಿ ಮಾಡಬಹುದು. ಈ ಗುಣಕ್ಕೆ ಕುಟ್ಯತೆ ಎನ್ನುವರು. ಉದಾಹರಣೆ ಚಿನ್ನ ಮತ್ತು ಬೆಳ್ಳಿ. ಚಿನ್ನ ಮತ್ತು ಬೆಳ್ಳಿನ ನಾವು ತೆಳುವಾದ ಹಾಳೆಯನ್ನಾಗಿ ಮಾಡಬಹುದು ಕುಟ್ಬಿಟ್ಟು. ತೆಳುವಾದ ತಂತಿಗಳನ್ನಾಗಿ ಎಳೆಯಬಹುದಾದ ಲೋಹಗಳ ಸಾಮರ್ಥ್ಯಕ್ಕೆ ತನ್ಯತೆ ಎನ್ನುವರು. ಲೋಹಗಳು ಉಷ್ಣದ ಉತ್ತಮ ವಾಹಕಗಳು, ಅತಿ ಹೆಚ್ಚು ಕರಗುವ ಬಿಂದುಗಳನ್ನು ಸಹ ಹೊಂದಿವೆ. ಲೋಹಗಳನ್ನು ತನ್ಯತೆ ಎನ್ನುತ್ತಾರೆ, ಯಾಕಂದರೆ ಅದನ್ನು ತಂತಿಯಾಗಿ ಸಹ ಮಾಡಬಹುದು, ಎಳಿಬಹುದು ಅದನ್ನು. ಲೋಹಗಳು ಅತಿ ಹೆಚ್ಚು ಉಷ್ಣವನ್ನು ಹೊಂದಿರುತ್ತವೆ ಮತ್ತು ಅತಿ ಹೆಚ್ಚು ಕರಗುವ ಬಿಂದುವನ್ನು ಸಹ ಹೊಂದಿದೆ. ನಂತರ ಅಲೋಹಗಳು. ಅಲೋಹಗಳಂದರೆ ಯಾವುದು? ಕಾರ್ಬನ್, ಗಂಧಕ, ಅಯೋಡಿನ್, ಆಕ್ಸಿಜನ್, ಹೈಡ್ರೋಜನ್ ಇತ್ಯಾದಿಗಳನ್ನು ನಾವು ಅಲೋಹಗಳು ಅಂತ ಕರಿತೀವಿ. ಘನ ಮತ್ತು ಅನಿಲ ರೂಪದಲ್ಲಿ ಇರುತ್ತವೆ. ಆದರೆ ಬ್ರೋಮಿನ್ ಒಂದು ದ್ರವರೂಪದ ಅಲೋಹ. ಲೋಹಗಳು ನೀರಿನಲ್ಲಿ ಕರಗಿದಾಗ ಆಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ. ಅದೇ ರೀತಿಯಾಗಿ ಲೋಹಗಳು ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತವೆ. ಅಲೋಹಗಳು ನೀರಿನಲ್ಲಿ ಕರಗಿದಾಗ ಆಮ್ಲೀಯ ಆಕ್ಸೈಡನ್ನು ಉಂಟು ಮಾಡುತ್ತವೆ. ಅಲೋಹಗಳು ಲೋಹಗಳು ನೀರಿನಲ್ಲಿ ಕರಗಿದಾಗ ಪ್ರತ್ಯಾಮ್ಲೀಯ ಆಕ್ಸೈಡ್ಗಳನ್ನು ಉಂಟು ಮಾಡುತ್ತದೆ. ಅಲೋಹಗಳು ಘನ ಮತ್ತು ಮತ್ತು ಅನಿಲ ರೂಪದಲ್ಲಿ ನಾವು ನೋಡಬಹುದು. ಆದರೆ ಅದರಲ್ಲಿ ಬ್ರೋಮಿನ್ ಒಂದು ದ್ರವ ರೂಪದ ಅಲೋಹ. ಬೇರೆ ಬೇರೆ ಲೋಹಗಳು ಬೇರೆ ಬೇರೆ ರೀತಿಯಾಗಿ ಆಕ್ಸಿಜನ್ ಜೊತೆ ವರ್ತಿಸುತ್ತವೆ. ಸೋಡಿಯಂ ಮತ್ತು ಪೊಟ್ಯಾಷಿಯಂನಂತಹ ಲೋಹಗಳು ಗಾಳಿಗೆ ತೆರೆದಿಟ್ಟಾಗ ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹತ್ತಿಕೊಳ್ಳುತ್ತದೆ. ಆದ್ದರಿಂದ ಅವುಗಳನ್ನು ಸಂರಕ್ಷಿಸಲು ಮತ್ತು ಆಕಸ್ಮಿಕವಾಗಿ ಬೆಂಕಿ ಹತ್ತಿಕೊಳ್ಳುವುದನ್ನು ತಪ್ಪಿಸಲು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಡುತ್ತಾರೆ.
ಅಂಗಡಿಯಲ್ಲಿ ಸೋಡಿಯಂ.
ಸೋಡಿಯಂ ಮತ್ತು ಪೊಟ್ಯಾಷಿಯಂ ಇವು ಲೋಹಗಳು. ಇವು ಗಾಳಿಗೆ ತೆರೆದಿಟ್ಟಾಗ ಏನಾಗುತ್ತೆ? ಬೆಂಕಿ ಹೊತ್ಕೊಳ್ಳುತ್ತೆ, ಬೆಂಕಿ ಹತ್ಕೊಳ್ಳುತ್ತೆ. ಆದ್ದರಿಂದ ಇದನ್ನು ನಾವು ನೀರಿನಲ್ಲಿ ಅಥವಾ ಸೀಮೆ ಎಣ್ಣೆಯಲ್ಲಿ ನಾವು ಇದನ್ನು ಸಂಗ್ರಹಿಸಿ ಇಡುತ್ತೇವೆ.